ನಮಸ್ಕಾರ ರೀ ಎಲ್ಲರಿಗೂ. ನಂಗೆ ಈ ಒಂದು 2-3 ದಿವಸದಿಂದ ಸರಿಯಾಗಿ ವಿಡಿಯೋ ಹಾಕಕ್ಕೆ ಆಗವಲ್ತ್ರಿ. ಯಾಕಂದ್ರೆ ಇಲ್ಲಿ ನಿಮಗೆ ಸೈಡಿಗೆ ಹಾಕಿ ನೋಡ್ರಿ ಪಿಕ್ಚರ್, ಇದು ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ ಅನ್ಸುತ್ತೆ. ಇದು ಎಲ್ಲ ಸಿರಿಧಾನ್ಯಗಳು, ಕಾಳು, ಆಮೇಲೆ ಓಟ್ಸು, ಬಾದಾಮಿ, ವಾಲ್ನಟ್, ಎಲ್ಲ ಥರ ಡ್ರೈ ಫ್ರೂಟ್ಸು, ಕುಂಬಳಕಾಯಿ ಬೀಜ ಐತ್ರಿ, ಬೀಜಗಳು, ಆಮೇಲೆ ಅಗಸಿ, ಮತ್ತೇನದು ಎಲ್ಲ ಒಟ್ಟು ನಾ ಹೇಳತ್ತೀನಿ 45 ಐಟಮ್ಸ್, ಎಲ್ಲ ಸಿರಿಧಾನ್ಯಗಳು, ಕಾಳು ಎಲ್ಲ ಹಿಡಿದು 45 ಐಟಮ್ಸ್ ಹಾಕಿ ನಾನು ಒಂದು ಈ ಮಾಲ್ಟ್ ಪೌಡರ್ ಅಂದರೆ ಗಂಜಿ ಪೌಡರ್ ಮಾಡ್ಬೇಕಂತ ಮಾಡೀನಿ ರೀ. ಅದನ್ನು ಎಲ್ಲ ಸೇಲ್ ಮಾಡಿ ಆಮೇಲೆ ನಮ್ಮ ಓಣೆಗೆಲ್ಲ ಒಂದಿಷ್ಟು ಮಂದಿ ಎಲ್ಲ ಕೂಡ್ಕೊಂಡು ನಮ್ಮ ಫ್ರೆಂಡ್ಸ್ ಒಟ್ಟು ಒಂದು ಗ್ರೂಪ್ ಮಾಡ್ಕೊಂಡಿವ್ರಿ. ಆ ಒಂದು ಗ್ರೂಪ್ನವರೆಲ್ಲ ನಮ್ಮದು ಹೋಮ್ಮೇಡ್ ಪ್ರಾಡಕ್ಟ್ ಅಂತ ನಾವೆಲ್ಲ ಮಾತಾಡ್ಕೊಂಡು ಮಾಡಾಕತ್ತೀವ್ರಿ. ಅದ್ರೊಳಗೆ ಈಗ ಎಲ್ಲ ಪಾಪ ಎಲ್ಲ ಬಿಸ್ನೆಸ್ಸಿಗೆ ಹೋಗ್ತಿರ್ತಾರೆ, ಏನೋ ಒಂದು ಕೆಲಸ ಮಾಡಕ್ಕೆ ಹೋಗ್ತಿರ್ತಾರೆ, ಒಟ್ಟು ಮನ್ಯಾಗ ರೆಸ್ಟ್ ಇರಂಗಿಲ್ಲ, ಮಾಡೋಕ್ಕೂ ಆಗ್ತಿರಂಗಿಲ್ಲ. ಅಂಥವ್ರಿಗೆಲ್ಲ ಈ ಮನ್ಯಾಗ ನಾವು ಏನು ಮನೆಯೊಳಗೆ ಹೆಂಗೆ ತಯಾರು ಮಾಡ್ತೀವಿ ಆ ಥರ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಕುಸುಬಿ ಚಟ್ನಿ, ಆಮೇಲೆ ಕೊಬ್ಬರಿ ಬೆಳ್ಳುಳ್ಳಿ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ, ಅಗಸಿ ಚಟ್ನಿ, ಈ ಥರ ಚಟ್ನಿಗಳು, ರೊಟ್ಟಿ, ಆಮೇಲೆ ಕೆಂಪು ಚಟ್ನಿ, ಆಮೇಲೆ ಉಪ್ಪಿನಕಾಯಿಗಳು ಏನದಾವಲ್ಲ ಎಲ್ಲ ಉಪ್ಪಿನಕಾಯಿಗಳು, ಆಮೇಲೆ ಇದು ಒಂದು ಮಾಲ್ಟ್ ಪೌಡರ್. ಅಂದರೆ ಇದು ಹೋಮ್ಮೇಡ್ ಎಲ್ಲ ಹೇಳಿದ್ನಲ್ರಿ, 45 ಥರ ಸಿರಿಧಾನ್ಯಗಳು, ಕಾಳು ಎಲ್ಲ ಸೇರಿ 45 ಐಟಮ್ಸ್ ಅದಾವ್ರಿ ಇದ್ರೊಳಗೆ. ಈ ಥರ ಒಂದು ಮಾಲ್ಟ್ ಪೌಡರ್ ಇದನ್ನು ಮಾಡ್ಬೇಕಂತ ಒಂದು 9ನೇ ತಾರೀಕಿಗೆ ಎಲ್ಲ ಪೂಜೆ ಗೀಜೆ ಮಾಡಿ ಶುರು ಮಾಡ್ಬೇಕಂತ ನಾವು ರೆಡಿ ಮಾಡ್ಕೊಳಕತ್ತೀವಿ ರೀ. ಹಾಗಾಗಿ ಸ್ವಲ್ಪ ನಮ್ಗೆ ಬಿಡುವು ಸಿಗ್ವಲ್ತು. ಆಮೇಲೆ ಇನ್ನೂ ಒಂದು ಹೇಳೋದ ಮರ್ತೆ, ಪ್ಯೂರ್ ಆಕಳದ್ದು ನಮ್ಮ ಈ ದೇಸಿ ಆಕಳ ಇರ್ತಲ್ಲ, ದೇಸಿ ಆಕಳದ ಇದರಿಂದ ಸಗಣಿ ಇರುತ್ತಲ್ಲ, ಅದರಲ್ಲೇ ನಾವು ದೀಪ ಮಾಡಕತ್ತೀವಿ ರೀ. ಆ ದೀಪದ್ರೊಳಗೆ, ಆ ಸಗಣಿ ಒಳಗೆ ನಾವು ಎಲ್ಲ ಥರ ಲೋಬಾನ ಇರುತ್ತಲ್ಲ, ಆ ಲೋಬಾನ ಎಲ್ಲ ಹಾಕಿ ಆಮೇಲೆ ಅದಕ್ಕೆ ಏನೇನು ಸುಗಂಧ ಬರ್ತದೋ ಎಲ್ಲ ಹಾಕಿ ಅದಕ್ಕೆ ಒಂದು ದೀಪ ಮಾಡೀವ್ರಿ. ಅದನ್ನು ದೀಪನ ನೀವು ಅದ್ರೊಳಗೆ ಬತ್ತಿ ಹಾಕಿ ಒಂದು ಪ್ಲೇಟ್ನಾಗ ಇಟ್ಟು ಹಚ್ಬೋದು, ಇಲ್ಲ ಅದ್ರೊಳಗೆ ಒಂದು ಕರ್ಪೂರ ಹಾಕಿದ್ರು ಅದು ಉರಿಬೋದು. ಈಗ ನೆಗೆಟಿವ್ ಎನರ್ಜಿ ಮನೆಯೊಳಗಿರುತ್ತಲ್ಲ, ಆಕಳ ಸಗಣಿನ ಹೊಗೆ ಆಡಬೇಕು, ಆಕಳ ಸಗಣಿ ಒಳಗೆ ಧೂಪ ಹಾಕಬೇಕು ಅಂತ ಹೇಳ್ತಾರೆ. ಎಲ್ಲ ಈ ಸಿಟಿ ಒಳಗೆ ಆಕಳ ಸಗಣಿ ಸಿಗಲ್ಲ, ಆ ಪ್ಯೂರ್ ಅಂತೂ ಸಿಗೋದೇ ಇಲ್ಲ ಮೊದಲೇ ಮಾತು. ದೇಸಿ ಆಕಳದ್ದು ಸಿಗೋದಂತೂ ಭಾರಿ ಕಷ್ಟ. ಹಾಗಾಗಿ ನಮ್ಮ ಊರಾಗೆಲ್ಲ ಸಿಗ್ತಾವ್ರಿ ದೇಸಿ ಆಕಳದ ಸಗಣಿ ಐತಿ. ಅದಕ್ಕೆ ನಾವೇನು ಮಾಡಿದ್ವಿ, ಸಿಟಿ ಒಳಗೆಲ್ಲ ಸಿಗಲ್ಲ, ಅವರಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ನಾವು ದೇಸಿ ಆಕಳದ್ದು ದೀಪ ಮಾಡಿದ್ವಿ ರೀ. ಈಗ ಕುಳ್ಳು ಅದೆಲ್ಲ ಅಂದರೆ ಎಲ್ಲರೂ ಅದನ್ನ ಬೆಂಕಿ ಮಾಡೋಕ್ಕಾಗಲ್ಲ ನೋಡ್ರಿ, ಅದನ್ನು ಗ್ಯಾಸ್ ಮ್ಯಾಗ ಇಡಬೇಕು, ಒಲೆ ಮೇಲೆ ಇಡಬೇಕು, ಅದು ಸರಿಗೆ ಉರಿಯಂಗಿಲ್ಲ, ಆಮೇಲೆ ಅದನ್ನ ಬೆಂಕಿ ಮಾಡೋಕ್ಕಾಗಂಗಿಲ್ಲ ಅಷ್ಟು ಸುಲಭವಾಗಿ. ಈಗ ಇದು ಒಂದು ಸಣ್ಣ ಪೋಣತಿ ಇದ್ರೆ ಇದ್ರೊಳಗೆ ಒಂದು ದೀಪ ಹಚ್ಚಾದ್ರೂ ಆಯ್ತು, ಒಂದು ಕರ್ಪೂರ ಇಟ್ಟಾದ್ರೂ ಆಯ್ತು, ಹಚ್ಬಿಟ್ಟು ಹತ್ಕೊಂಡ್ಬಿಡುತ್ತೆ. ಅದ್ರೊಳಗಿರ ನಾವೆಲ್ಲ ಹಾಕಿವಲ್ಲ ಲೋಬಾನ, ಕರ್ಪೂರ ಎಲ್ಲ ಹಾಕಿವಲ್ಲ, ಅದು ನೆಗೆಟಿವ್ ಎನರ್ಜಿ ಕುಳ್ಳಿಂದು ಆಗುತ್ತೆ, ಲೋಬಾನದ್ದು ಆಗುತ್ತೆ. ಒಟ್ಟು ಇದು ಸುಮ್ಮನೆ ಒಂದೇ ಒಂದು ಹಚ್ಬಿಟ್ರೆ ಯಾವುದೇ ಥರ ಕೆಮಿಕಲ್ ಇಲ್ಲ. ಈಗೆಲ್ಲ ಬರ್ತವಲ್ರಿ ಸುಗಂಧ ಬರ್ತದೆ, ಅದ್ರೊಳಗೆ ಕೆಮಿಕಲ್ ಹಾಕಿ ಅದ್ರೊಳಗೆ ವಾಸನೆದೇ ಕೆಮಿಕಲ್ ಹಾಕಿರ್ತಾರೆ. ನಾವು ಹಾಗೇನಿಲ್ಲ, ಪ್ಯೂರ್ ಆರ್ಗ್ಯಾನಿಕ್. ನೀವು ಒಂದ್ಸಲ ನೋಡ್ರಿ, ನಿಮಗೆ ಗೊತ್ತಾಗತ್ತೆ. ಅದನ್ನು ಸುಟ್ಟಾಗಲೇ ಈ ಕುಳ್ಳು ಸುಟ್ಟು ಆ ಸ್ಮೆಲ್ ಬರುತ್ತೆ, ಆಕಳದ್ದು ಸಗಣಿ ಸುಟ್ಟು ಸ್ಮೆಲ್.
ಅವಾಗ ಗೊತ್ತಾಗುತ್ತೆ ನಾವು ಅದ್ರೊಳಗೆ ಯಾವ್ದು ಏನು ಹಾಕಿಲ್ಲ ಅಂತ. ನೋಡ್ರಿ, ನಿಮ್ಗೆ ಏನಾರ ಹಂಗೆ ನಮ್ಮ ಈ ಒಂದು ಪ್ರಾಡಕ್ಟ್ದೊಳಗೆ ಯಾವ್ದ್ಯಾವ್ದಾರ ನಿಮ್ಗೆ ಏನಾರ ಬೇಕು ಅನ್ಸಿತ್ತಂದ್ರೆ, ಈ ಮಾಲ್ಟ್ ಪೌಡರ್ ಆಗಲಿ, ಗಂಜಿ ಪೌಡರು, ಆಮೇಲೆ ಇವೆಲ್ಲ ಹೇಳಿದ್ನಲ್ಲ, ಅವೇನಾರು ಬೇಕಂದ್ರೆ ನನ್ನ ಕಾಮೆಂಟ್ ಮುಖಾಂತರ ಹೇಳ್ರಿ. ಆದಷ್ಟು ನಾವು 9ನೇ ತಾರೀಕಿಗೆಲ್ಲ ಲಾಂಚ್ ಮಾಡ್ಬೇಕಂತ ಮಾಡೀವಿ. ನಿಮ್ಮೆಲ್ಲ ಅಡ್ರೆಸ್ಸಿಗೆ ಬೇಕಿದ್ರೆ ನಾವು ಕಳಿಸ್ತೀವಿ. ನಮಸ್ಕಾರ ರೀ. ರೀ ರೀ, ವಾ, ಎಷ್ಟೊತ್ತು ಮಾಡ್ತೀರಿ? ಬರ್ಬಾರ್ದ್ರಿ. ಏನ್ ಇವು ಹುಡುಗರಂತ ಇವಂತ ಕೆಳಗ ಇಳಿವಲು. ಅಲ್ಲ, ಅದೇನ ಟ್ರೈನ್ ಹೋಗುತ್ತಾ ಹಂಗಿಂಗ ಅಂತೀರಿ. ನಾನು ಜೈ ಪಾತಿ ಎಲ್ಲ ಸಜ್ಜಾಗಿ ನಿಂತಾರಂತ, ನೀವು ಇನ್ನು ಎಷ್ಟು ತಿದ್ಕೊಂತೀರ ನಾ ಕಾಣೆ. ಬರ್ರಿ, ಕೆಳಗೆ ಇಳಿದ್ ಬಿಡ ಬಿಡ ಎಲ್ಲರೂ.
ಹ್ಞೂ ಹ್ಞೂ ಬಂದೆ ಬಂದೆ. ಎಷ್ಟರ ಅವಸರ ಮಾಡ್ತೀಯ? ಒಂಚೂರು ನೆಟ್ಟಿಗೆ ಒಂದಿಟ್ಟು ಏನೋ ಜುಬ್ಬ ಪೈಜಾಮ ಏನೋ ಮಡ್ಚಿಟ್ಕೊಳಕತ್ತಿದ್ದಿ, ಇಡಾಕ್ ಬಿಡುವಲ್ಲಿ ನೋಡ್ ಹಂಗ.
ಏ, ನಾ ಎಲ್ಲ ಸಜ್ಜು ಮಾಡಿ ಇಟ್ಟಿದ್ದಲ್ರಿ.
ಏನು ಇಟ್ಟಿದ್ದಿ ಸಜ್ಜ ಮಾಡಿ? ಅದು ನೋಡ್ದೇನ, ಜುಬ್ಬ ಹುಡುಕ ಪ್ಯಾಂಟ್ ಹೊಲಿಗೆ ಹುಚ್ಚಿತ್ತು, ಅದನ್ನ ಇಟ್ಟಿದ್ದಿ. ಹಂಗ ಏನ್ ನೋಡಂಗಿಲ್ಲ, ಕಬರ್ಗೇಡಿ ಕಬರ್ಗ. ಮತ್ತ ಆ ಚೆಡ್ಡಿನದೆಲ್ಲ ಮಾಶ್ ಹೋಗೈತಿ ಅಂತದ್ ಇಟ್ಟಿದ್ದಿ. ಅಲ್ಲಿ ಊರಾಗ ಎಲ್ಲರ ಹಿಂಡಿ ಒಣ ಹಾಕಿದ್ರ ಮಾನ್ ಗಿಡ ಮರಿದ ಗಿಡ ನೋಡು ನಂದು. ಏ ನಿನ್ನ ನಿನ್ನ ಅದಕ್ಕೆ ಅವನ್ನೆಲ್ಲ ತೆಗೆದು ಬೇರೆ ಹೊಸ ಚಲೋ ಇಟ್ಟೆ.
ಅಯ್ಯೋ ದೇವ್ರೇ, ನನಗೇನ್ ಗೊತ್ತು ಇದ್ರಾಗೂ ನಿಮ್ಮ ಮರ್ಯಾದೆ ಹೋಗುತ್ತೆ ಅನ್ನೋದು. ಇಟ್ಕೊಂಡ್ರಲ್ಲ, ಹಾಕ್ಬಿಡ್ರಿ. ಇವ್ರೇನಿನ ಬರ್ಲಿಲ್ಲ ಇವ್ರು ಇಬ್ರು?
ಬಂದ್ರೆ ಯಪ್ಪ, ಇಲ್ಲಿ ನಿಮ್ಮವ್ವ ಹಂಗ ಒಂದ್ ನಮ್ನಿ ಬಬ್ಳ ಹೊಡ್ಕೊಳಕತ್ತ ಓಡು.
ಅಲ್ಲ, ಇವೆಲ್ಲ ತಾಲಿಕೆ ಬೀಸ್ಕೊಂತ ಬಂದ್ರಲ್ಲ. ಏ, ನಿಮ್ ನಿಮ್ಮ ಅರವಿ ಬ್ಯಾಗ್ ಎಲ್ಲದವ?
ಅತ್ತಿಯರ, ಇವು ಅಷ್ಟು ಎಲ್ಲ ಏನಿದ್ವಲ್ರಿ ನಿಮ್ಮ ನಮ್ಮ ಬ್ಯಾಗ್ ಎಲ್ಲ ಕರಿಯನ್ ಕುಟ್ಟಾಗ ಕಾರ್ನ ಗಿಡ ಕಳಿಸ್ಬಿಟ್ಟೇನ್ರಿ ಆಗ್ಲೇ.
ಹೌದಾ? ಹ್ಞೂ, ಆತ್ ತಗೋರವ. ರಾಣಿ ಎಲ್ಲದಳ? ರಾಣಿ, ರಾಣಿ!
ಹಾ, ಹೇಳವ.
ಮಗಳ, ಹುಷಾರ. ನೀನ ಯಾರ ರಾತ್ರಿ ಬಾಗ್ಲ ಪಗ್ಲ ಬಿಡದ್ರ ಬಾಗ್ಲ ತೆಗಿಬೇಡ. ಹಗ್ಲತ್ನ್ಯಾಗ ಕಿಲಿ ಹಾಕೊಂಡು ಹೋಗು. ರಾತ್ರಿ ಒಬ್ಬಾಕೆ ಮಕ್ಕೋಬೇಡ. ಐಕಿ ಅನ್ಸಮ್ಮನ್ನ ಕರ್ಕೊ, ಅನ್ಸಮ್ಮನ್ ಕರ್ಕೊಂಡು ಮಕ್ಕೋ. ರಾತ್ರಿ ಏನು ಒಬ್ಬಾಕೆ ಮಕ್ಕೋಬೇಡ ಏನ. ಆಮೇಲೆ ನೋಡು, ಬೇಕಿರ ನಾವು ಬರತನಕ ಕಾಲೇಜ್ಗೆ ಹೋಗ್ಬೇಡ ಒಬ್ಬಾಕೆ. ಮತ್ತ ನೀ ಎಷ್ಟೊತ್ತಿ ಬರ್ತೀಯ? ನಾವು ಆದ್ರೆ ದಾರಿ ಕಾಯ್ತಿರ್ತೀವಿ, ಒಬ್ಬಾಕೆ ಹುಡುಗಿ ಎಷ್ಟೊತ್ತಿ ಬರ್ತಾಳ ಏನ ಅಂತಂದು. ಯಾಕ್ ಬೇಕು? ಒಂದ್ ವಾರ ಹೋಗಕ್ಕೆ ಹೋಗ್ಬೇಡ ಏನ. ಹೂವನ್ನ ನನಗೆ ಹಿಂಗೆ ಒದ್ರ ಒದ್ರ ಸಾಕಾಕತ್ ನೋಡುವ, ಹಂಗ ನಿಂತು ಬಿಡ್ತೀರಿ, ಏನು ಅಂತ ಉತ್ತರನ ಕೊಡಂಗಿಲ್ಲ ನೀವು.
ಅಲ್ಬೇಯವ್ವ, ಮಾತಾಡಕ್ ಅವಕಾಶ ಕೊಟ್ಟಲ್ಲ ನಾವು ಅನ್ನೋದು. ಹಂಗ ಒಂದ ಪುರ್ಸತ್ ಇಲ್ದಂಗ ಹಂಗ ಹೇಳಕತ್ತಿ, ಎಲ್ಲಿಂದ ಉತ್ತರ ಕೊಡ್ಲಿ ನಾನು ಹಿಂಗ?
ಹಂಗವ ಆಕಿ ನಿಮ್ಮವ್ವ ಯಾರಿಗೂ ಮಾತಾಡಕ್ ಅವಕಾಶನೇ ಕೊಡಲ್ಲ ಮನ್ಯಾಗ. ಆಕಿ ಮಾತ ಆಗಿರ್ಬೇಕು. ಹೋಲ್ ಬಿಡವ, ಅದ್ರ ಒಬ್ಬಾಕಿ ಇರ್ತಿ, ಜವಾಬ್ದಾರಿ ಜಗ್ಗಿರ್ತ, ಹುಷಾರು. ಒಲಿ ಪಲಿ ಗ್ಯಾಸ್ ನೋಡ್ಕೊಂತ ಇರು. ಏನಾರ ಇಟ್ಟು ಮತ್ತ ಫೋನ್ ನೋಡ್ಕೊಂತ ಇಲ್ಲ ಟಿವಿ ನೋಡ್ಕೊಂತ ಮೇ ಮರ್ತು ಕುಂದ್ರು ಬೇಡ. ಆಮೇಲೆ ಹಿತ್ಲು ಬಾಗ್ಲ ಮುಂಚೆ ಬಾಗ್ಲ ಹಾಕೊಂಡ ಕುಂದ್ರು. ನಿಮ್ಮವ್ವ ಹೇಳ್ದಂಗ ಅನ್ಸಮ್ಮನ್ ಕರ್ಕೊಂಡ ಮಕ್ಕೋ, ರಾತ್ರಿ ಒಬ್ಬಾಕಿ ಮಕ್ಕೋಬೇಡ. ಆಮೇಲೆ ಕಾಲೇಜ್ಗೂ ಹೋಗ್ಬೇಡ, ಯಾಕ್ ಬೇಕು ಸುಮ್ಮನೆ, ಹೌದಿಲ್ಲ? ನಾವ್ ಬರೋ ತನಕ ಹೋಗ್ಬೇಡ ಮಗಳ.
ಆತಳಪ್ಪ, ನಾ ಹೆಂಗ ಇಷ್ಟು ಜವಾಬ್ದಾರಿ ಇಲ್ದಂಗೆ ಇರ್ತೀನಿ? ನೀವೇನು ನನ್ನ ಬಗ್ಗೆ ಚಿಂತೆ ಮಾಡ್ಬೇಡ್ರಿ, ಆರಾಮ್ ಹೋಗ್ಬೇರಿ.
ನಡ್ರಿ ನಡ್ರಿ, ಹೊತ್ತಾಗತ್ ನಡ್ರಿ. ಅಲ್ಲೇ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಎಲ್ಲರೂ ನಿಂತಾರ, ಜೈ ಪಾತಿ ವಿದ್ಯಾ ಅವ್ರ ಗಂಡನ್ ಕರ್ಕೊಂಡು. ನಡ್ರಿ, ಜಲ್ದಿ ಹೊತ್ತಾತ್ ನಡ್ರಿ.
ನಡ್ರಪ್ಪ, ಬಡ ಬಡ ಹತ್ ನಡ್ರಿ. ಅಪ್ಪ, ಅಲ್ಲ, ನೀನು ನಮಗ್ ಮಾತು ಕೊಟ್ಟಿದ್ದಿ, ನೆನಪೈತಿಲ್ಲ? ಮತ್ತ ಅದ್ರಂಗ ನಡ್ಕೋಬೇಕು ನೋಡ್. ಮತ್ ನೀನು ಈಗ ನಿನ್ ನಂಬೆ ನಾವ್ ಇಲ್ಲೆಲ್ಲ ಸಜ್ಜಾಗಿ ಹೊಂಟಿವಿ, ಏನ್ ಮಾಡ್ತೀಯ ಗೊತ್ತಿಲ್ಲ ನೋಡ್ ಮತ್ತ.
ಏ, ಅದ್ರ ಚಿಂತೆ ಬಿಟ್ಬಿಡ್ರೋ ಮರೆಯ, ನಾ ಹೇಳಿಲ್ಲ ನೋಡ್, ನಾ ಮಾಡ್ತೀನಿ ನೋಡಿ ಹೆಂಗ್ ಮಾಡ್ತೇನೆ ಅಂತ. ಆತಾತು, ನೀವು ನಡ್ರಿ ನಡ್ರಿ, ಮತ್ತೆ ಈಗ ಅನುಮಾನ ಬರುತ್ತೆ, ನಡ್ರಿ. ಮಗಳ, ಹೋಗ್ಬರ್ತೀವಿ, ಹುಷಾರ ಮನೆ ಕಡೆ.
ಅಪ್ಪ, ನಾನೇನಿಲ್ಲ ಹುಷಾರಿರ್ತೀನಿ. ಅವನ್ನ ಚಂದ ಕರ್ಕೊಂಡು ಚಂದ ಕರ್ಕೊಂಬಾ, ಅಕ್ಕಿ ಕಡೆ ಲಕ್ಷ್ಯ ಇರ್ಲಿ, ಹುಷಾರ್ ನೀನು.
ಯವ್ವ, ನಿಮ್ಮ ಅವ್ವ ಅಲ್ಬೇ, ನನ್ನ ಎಲ್ಲರ ಹರಾಜಕ್ಕೆ ಮಾರ್ಕೊಂಡು ರೊಕ್ಕ ತಗೊಂಡ್ ಬರ್ತಾಳ ಹೊರತು ನನ್ನೇನ್ ಆಕಿನ್ನ ಇದು ಮಾಡೋದು ಬೇಡ. ಆದ್ರೂ ನೀ ಹೇಳಿಲ್ಲ, ನಾ ಆಕಿನ್ನ ಜೋಪಾನವಾಗಿ ಕರ್ಕೊಂಡ್ ಬರ್ತೀನಿ, ಆತ?
ಹಾ ಹಾ, ಹೋಗ್ಬರಿ, ಎಲ್ಲರೂ ಹೋಗ್ಬರಿ, ಹ್ಯಾಪಿ ಜರ್ನಿ.
ಹೋಗ ಇವನವನ ಮಂಜಳಾಗ್ಲಿ, ಬಿಸಿಲು ಹಂಗ ನೆತ್ತಿ ಸುಡ್ತತಿ. ಮೊದ್ಲ ನನ್ ತಲ್ಯಾಗ ಕೂದಿಲ್ಲ ಪಾದಿಲ್ಲ, ಒಂದ್ ನಮ್ನಿ ಕಾಲ ಬಂಡೆ ಅದಂಗ ಆಗೈತ್ ನೋಡು. ಕಾಲ ಏನಾರ ಇಟ್ಟಿರ್ತ ನನ್ನ ತಲೆ ಮೇಲೆ ಕಾಲ ಸುಟ್ಟು ಹೋಗುತ್ತೆ. ಇಲ್ಲ ತತ್ತಿ ಒಳಗೆ ಹಾಕಿದ್ರೆ ಆಮ್ಲೆಟ್ ಆಗತ್ತೆ ನೋಡು. ಆ ನಮ್ನಿ ತಲೆ ಸುಡಾಕತೈತಿ. ಅಲ್ಲ, ಈ ಲಕ್ಷ್ಮಕ್ಕ ಮತ್ತು ಗೌಡ್ರು ಇವ್ರು ಇನ್ನ ಬರವಲ್ರು. ಈಕಿ ನನ್ನ ಹೆಂಡತಿ ಅಂತೂ ಹಂಗ ಅವಸರ ಮಾಡ್ಕೊಂಡು ಕರ್ಕೊಂಬಂದ್ಲ ಅಂದ್ರೆ ಕುಂದ್ರಿಸ್ಕೊಳ್ಳಿಲ್ಲ, ನಿಂದ್ರಿಸ್ಕೊಳ್ಳಿಲ್ಲ, ನೀರು ಕುಡಿಸ್ಕೊಳ್ಳಿಲ್ಲ, ಹಂಗ ಎಳ್ಕೊಂಬಂದಳ. ಇಲ್ಲಿ ನೋಡ್ರಿ, ಅವ್ರು ಇನ್ನ ಬಂದಿಲ್ಲ. ಅರೇ ಮಲೇಷ್ಯಾನ, ನೀವು ಹೇಳಿದ್ದು ಸರಿಯಾಗಿದೆ. ಟ್ರೈನ್ ಮೇಲೆ ಟ್ರೈನು, ಟ್ರೈನ್ ಮೇಲೆ ಟ್ರೈನು, ಟ್ರೈನ್ ಮೇಲೆ ಟ್ರೈನು ಹಂಗೆ ಹೋಗ್ತಾ ಇವೆ. ಆದ್ರೆ ಈ ಲಕ್ಷ್ಮಣ್ ಅಕ್ಕ ಗೌಡ್ರಂದು ಇವರು ಬರ್ತಾನೆ ಇಲ್ಲ ಇನ್ನು. ಏ ಮರೆ ಮುಸ್ತಫ, ಏನ್ ಮಾತಾಡ್ತೀಯಪ್ಪ ನೀನು? ಸಾಕಾಗೋತ್ ನಿನ್ ಮಾತು ಕೇಳಿದ್ರೆ ನಮಗೆ ಮತ್ತ ಬೇರೆ ಕಡೆಯಿಂದ ರಕ್ತ ರಕ್ತನ ಬರುತ್ತ. ಅಲ್ಲಲ್ಲಿ ಟ್ರೈನ್ ಮೇಲೆ ಟ್ರೈನ್ ಅಂದ್ರೆ ಅದ್ರ ಮ್ಯಾಗ ಹತ್ಕೊಂಡು ಹೋಗು, ಒಂದ್ರ ಮ್ಯಾಗ ಒಂದು. ಏ ಟ್ರೈನ್ ಹಿಂದೆ ಟ್ರೈನ್ ಅನ್ಬೇಕು, ಒಂದ್ ಹಿಂದೆ ಈಗ ಒಂದು ಹಿಂದೆ ಹೋತು ಟ್ರೈನ್, ಮತ್ತೊಂದು ಅದ್ರ ಹಿಂದೆ ಹೋತು ಅನ್ನು, ಹಿಂಗಂತಾರಂದೆ. ಅರೆ ನಮ್ದಕ್ಕೆ ಭಾಷೆಯಲ್ಲಿ ಹಂಗೆ ಅಂತಾರೆ ಗೌಡ್ರಜಿ, ನೀವು ಎಲ್ಲ ತಪ್ಪು ತಿಳ್ಕೊಬೇಡಿ.
ಅಯ್ಯ, ಅಲ್ಲಿ ಬರಾಕತ್ತಾರ ನೋಡಿ ಲಕ್ಷ್ಮಕ್ಕ, ಗೌಡ್ರು ಅವರೆಲ್ಲರೂ ನೋಡಿ. ಅಲ್ಲಿ ಬಂದ್ರು ನೋಡ್ರಿ, ಕಾರ್ ಯಾಕತ್ತಾರ ನೋಡ್ರಿ ಅಲ್ಲಿ. ಅಯ್ಯ, ಟ್ರೈನ್ ಹೊಂಟೈತಿ, ಬರ್ರಿ ಜಲ್ದಿ ಹತ್ತು ಬರ್ರಿ, ಹೊಕ್ಕತ್ತಿ ಮತ್ತೆ ತಪ್ಪಿಸ್ಕೊಂಡದ್ದು. ಜಲ್ದಿ ಹಿಡ್ಕೋರಿ ಅದನ್ನ, ಹತ್ರಿ ಬಡ ಬಡ ಸೀಟ್ ಹಿಡ್ಕೋರಿ ಬಿಡಣ. ಅಯ್ಯ, ಒಂದೆರಡು ಖರ್ಚಿ ಬರತ್ತಾರಲ್ಲ ನೋಡ್ರಿ, ಹಾಕಿ ನಮ್ ಸೀಟ್ ಗೊತ್ತ ಮಾಡಕ್ ಬರ್ತಿತ್ತು. ಅಯ್ಯ, ಹಡ್ಬಿಟ್ಟಾರ, ಆ ಕಡೆ ನಿಂತಾರ ನೋಡ್ರಿ. ಅಲ್ಲ, ಆ ಕಡೆ ಹತ್ತಕ್ ಐತೇನ್ರಿ ಮತ್ತೆ? ಏ ವಿಜ್ಜಿ, ಭಾರತಿ, ಜೈ, ಆ ಕಡೆಲಿಂದ ನೀವು ಹತ್ತಲ್ಲ, ಈ ಕಡೆಲಿಂದ ನಾವು ಹತ್ತೀವಿ. ಮತ್ತೆ ಹೋದ್ರೆ ಸಿಗಂಗಿಲ್ಲ ಟ್ರೈನ್, ಹಿಡ್ಕೋರಿ ಬಿಡಣ.
ಏ ಅವಸರ ಮಾಡ್ಬೇಡ, ತಡಿ ತಡಿ, ಇದೆಲ್ಲ ನಮ್ ಟ್ರೈನ್, ನಮ್ ಟ್ರೈನ್ ಬೇರೆ ಐತೆ. ಇವ್ರು ಯಾಕೆ ಕಡೆ ನಿಂತಾರ? ಏ ಮಲೇಶಿ, ಏ ಹಿಂಗ್ ಬರ್ರಿ ಮಾರ್ರೆ, ಈ ಕಡೆ ಐತೆ ಹತ್ತದು, ಆಮೇಲೆ ನಮ್ದು ಟ್ರೈನ್ ಈ ಕಡೆ ಬರುತ್ತೆ, ಅದು ಹೋಗೋದು, ಇದು ಈ ಕಡೆಲಿಂದ ಹಿಂಗ್ ಹೋಗೋದು. ಬರ್ರಿ ಅಲ್ಲಿ ಮ್ಯಾಲ್ ಪಾಟಿಗೆ ನೋಡ, ಆ ಕಡೆಯಿಂದ ಹತ್ತಿ ಈ ಕಡೆ ಬಂದು ಇಳಿರಿ, ಇಲ್ಲಾಂದ್ರೆ ಹಾ ಹಾ ಅಷ್ಟ್ ಮಾಡ್ರಿ. ಅಯ್ಯೋ ಗೌಡ್ರೆ, ಹೌದನ್ರಿ? ಏ ನಮಗೆಲ್ಲ ಯಾವಾಗಾರ ಹತ್ತಿ ಪತ್ತಿ ಗೊತ್ತಿದ್ರಲ್ಲ ರೀ. ತರಿ ತರಿ, ಹಿಂಗ ಹತ್ತಿ ಹಂಗ್ ಬರ್ಬೇಕನ್ರಿ? ಬರ್ತಿರ್ತಾರ್ರಿ, ಆ ಕಡೆಯಿಂದ ಬಂದ್ಬಿಡ್ತೈತರ್ರಿ. ಏ ಈ ಎಲ್ಲ ಪಾಟಿನಿಗೆ ಐತಿ, ಹಂಗಾಶ್ ಹೋಗೋದ್ರಾಗ ದೂರ ಆಗುತ್ತೋ ಮರೆಯ. ಬಡ ಬಡ ಕೆಳಗ ಕಟ್ಟಿ ಇಳದ ಹತ್ತಗಾಶ್ ಕಟ್ಟಿ ಹತ್ತಿ ಬಿಟ್ರ ಆತು, ಇಲ್ಲೇ ಹೋಗೋದ್ ನಡಿ ನಡಕ. ಅಯ್ಯ ದೊಡ್ಡಪ್ಪ, ಹಂಗ್ ಮಾಡಿಗಿಡಿ ಮತ್ತೆ ನೀನ ಇಲ್ಲಿ ಬರಂಗಿಲ್ಲ ಹಂಗೆಲ್ಲ. ಟ್ರೈನ್ಗಳು ಹಂಗ ಸ್ಪೀಡ್ ಬರ್ತಿರ್ತಾವು, ಮತ್ತೆ ನೀನ್ ನೋಡ್ ಮತ್ತೆ ಹಂಗ ಹಸಿ ಬರ್ಬೇಕು, ಬೈತಾರ ಇಲ್ಲ ಅಂದ್ರೆ. ಹಂಗ ಹಸಿ ಹತ್ತಿ ಬರ್ರಿ, ಏನ್ ಆಗಂಗಿಲ್ಲ. ಅರೆ ಆಯ್ತು ಬಿಡಿ, ನಾವು ಹಿಂಗೆ ಹಾಸಿ ಬರ್ತೀವಿ. ಅಲ್ಲ ಹಿಂಗೆ ಅಲ್ಲ, ಹಂಗೆ ಹಂಗೆ ಆಮೇಲೆ ಹಾಸಿ ಬರ್ತೀವಿ ಬಿಡಿ, ನೀವು ಟೆನ್ಷನ್ಗೆ ತಗೋಬೇಡಿ, ಬಂದ್ವಿ ನೋಡಿ ನಾವು. ಏ ಮುಸ್ತಫ, ಬರ್ರಿ ಮಾರ್ರೆ, ಬರೀ ಮಾತಾತಲ್ಲ, ಹತ್ರಿ ಬಡಬಡ.
ಅಯ್ಯ, ಇಲ್ಲಿ ಬರುತ್ತೇನ್ರಿ ನಮ್ದು? ನೋಡ್ರಿ, ಸುಮ್ಮನೆ ಅಲ್ಲಿ ಬಿಸ್ಲಾಗ ನಿಂದ್ರತಿದ್ವು ನೋಡ್ರಿ. ಚಲೋ ಆತ್ ಬಿಡ್ರಿ, ತಣ್ಣಗೈತೆ ಒಟ್ಟು. ನಮ್ಗೆ ಯಾವ್ದು ಎಲ್ಲಿ ನಮ್ಗೆ ಹೆಂಗ್ ಗೊತ್ತಾಗ್ಬೇಕ್ರಿ? ಇದ ನಮ್ದು ಇಲ್ಲೇ ಕುಂದ್ರಬೇಕು, ಇದ ನಮ್ಗೆ ಕರ್ಕೊಂಡು ಹೋಗುತ್ತಾ ಇಂತಲ್ಲೇ ಅಂತಂದು.
ಅಲ್ಲ, ನಿನ್ಗೆ ಯಾಕೆ ಅದ್ರದ್ದು ಚಿಂತೆ? ಕರ್ಕೊಂಡು ಹೋಗತ್ ನಾನು, ಅದೇನಿಲ್ಲ. ನೀನು ಅದು ಬಿಟ್ಟು ನಾ ಎಲ್ಲಿ ಹೆಂಗ್ ಕರ್ಕೊಂಡು ಹೋಗ್ತೀನಿ, ನಾ ಮುಂದೆ ಹೋಗ್ತೀನಿ, ನೀ ಬಾ ಅಷ್ಟೇ.
ಅಯ್ಯ ಲಕ್ಷ್ಮಕ್ಕ, ತಾಳಿ ಕಟ್ಟ ಮುಂದ ಸಪ್ತಪದಿ ಏನ ಅಂತಾರಲ್ಲ, ತುಳೆ ಮುಂದ ಮುಂದ್ ಮುಂದ ಗಂಡ ಹೋದಂಗ ಹಿಂದಿಂದ ಹೋಗ್ತಾರಲ್ಲ, ಹಂಗ ಹೋಗನ್ ನಡಿ ಸುಮ್ನೆ. ಗೌಡ್ರು ಎಲ್ಲೆಲ್ಲಿ ತೋರ್ಸ್ಕೊಂತ ಹೋಗ್ತಾರ, ಹಂಗ ಹೋಗ್ಬಿಡದ. ನೀ ಏನ್ ಅದ್ರ ಬಗ್ಗೆ ಏನೋ ಇದನ್ ಮಾಡ್ಬೇಡ. ನಡಿ ನಡಿ ಹೋಗೋಣ ಅಂತ ಬಡ. ಮೊದಲು ಯಾವ ಚಂದಪ್ಪ ನೋಡಿ ನನಗೆ ನಾನು ನೋಡಿದ್ರೆ.
ಏ ಬಂತ್ ಬಂತ್ ಟ್ರೈನ್ ಬಂತ್, ಎಲ್ಲರೂ ಈ ಕರೆ ಹೇಳ್ರಿ ಲಗೇಜ್ ತೊಗೊಂಬ ಅಂತ ಹೇಳಿ ಬಡ ಬಡ. ಏ ಹತ್ರವಾ ಬಡ ಬಡ ಹತ್ರಿ, ಹೊತ್ತಾಗುತ್ತ ಹತ್ರಿ.
ಹ್ಞೂ ಹ್ಞೂ ಬಡ ಬಡ ಒಳಗ್ ಹತ್ತಿ ಎಲ್ಲ ಎಲ್ಲೇನ ಖಾಲಿ ಅದ ನೋಡು, ಕುರ್ಚಿ ಕುಂದ್ರವು ಏನಂತೀರ ಸೀಟ್. ಹ್ಞೂ ಅವಕ್ಕೆಲ್ಲವಕ್ಕೂ ಖರ್ಚಿಪು ಏನಾರ ಹಾಕಿ, ಇಲ್ಲ ಬ್ಯಾಗ್ ಪಾಗ್ ಎಲ್ಲ ಇಟ್ಬಿಡ್ರ ನಮ್ಗೆಲ್ಲರಿಗೂ ಹಿಡ್ಕೋರಿ ಮುಂದೆ ಬಿಡಣ, ಮತ್ತೆ ಯಾರ ಕುಂತಿ ಅಂತಾರ.
ಏ ಇದು ನಾವು ಹೋಗೋ ಟ್ರೈನ್ ಅಲ್ಲಲ್ಲ ಇದು.
ಏನ್ರಿ, ಏನ್ ಹಾಕತ್ತೀರಿ ನೀವು? ಇದು ನಾವು ಹೋಗೋ ಟ್ರೈನ್ ಅಲ್ಲ ಇದು. ಏಯಪ್ಪ ಇಳಿರಪ್ಪ. ಎಂತ ಇದ್ರೆ ನೀವು ಮೊದಲ ನೋಡಕ್ ಬರಂಗಿಲ್ಲ ನೀವು. ಅಲ್ಲ, ಹುಡುಗರು ಹತ್ತಕತ್ತ ಒಳಗ್ ಹತ್ತಿದ್ಮ್ಯಾಗ ಅವನು ಗಾಡಿ ಡ್ರೈವರ್ನ ಹತ್ತಿರ್ಬಿಡ ಅಂತ ಬಡ ಬಡ ಗಾಡಿ ಬಿಟ್ಟಂದ್ರೆ ಹುಡುಗರು ಕಂಗಾಲಕ್ಕವು. ನಾವ್ ಇಲ್ಲಿ ಅವು ಅಲ್ಲಿ. ಅಲ್ಲ, ನಾವು ಹೋಗೋ ಊರಿಗೆ ತಲುಪಲಿಲ್ಲ ಅಂದ್ರೆ ಬೇರೆ ಯಾವ್ದೋ ಊರಿಗೆ ಹೋದ್ ಏನ್ ಮಾಡ್ಬೇಕಲ್ರಿ ನಿಮ್ಗೆ? ನಿಮ್ ಬುದ್ಧಿ ಒಂದಿಟ್ಟು ಇನ್ನ ಪುಣ್ಯ ಚಲೋ ಮಾಡಿಲ್ಲ ಡ್ರೈವರ್. ಏಯಪ್ಪ ಇಳಿರಪ್ಪ, ನಾವು ಹೋಗೋದಲ್ಲ ಅಂತ ಬಿಡ್ರಿಯಪ್ಪ, ಇಳಿರಿ ಕೆಳಗೆ ಇಳ್ರಿ. ನಿಮ್ಮ ಅಪ್ಪ ನೋಡು ಒಂದಿಟ್ಟು ಬುದ್ಧಿಲ್ಲ. ಹೋಗ್ಬಿಡ್ರಿ ತಡ್ರಿ, ಇಳಿರಿ ಕೆಳಗೆ ಇಟ್ಟು ಬಿಡೋಣ.
ಏ ಹಂಗಲ್ಲಲ್ಲಿ, ನಾವು ಹತ್ತ ಟ್ರೈನು ಬೇರೆ, ಈ ಹುಡುಗರು ಹತ್ತ ಟ್ರೈನು ಇದೆ. ಈಗ ಇವ್ರು ಇದ್ರಾಗ ಹತ್ಬೇಕು, ನಾವು ಇನ್ನೊಂದು ಬರ್ತಿದ್ರ ಹಿಂದ ಅದಕ್ಕೆ ಹತ್ಬೇಕು. ಅದಕ್ಕೆ ಇವ್ರು ಹತ್ತಿ ಮುಂದಕ್ಕೆ ಹೋಗಿರ್ತಾರ, ನಾವು ಇನ್ನೊಂದು ಟ್ರೈನಾಗ ಅವ್ರಿಂದ ಹೋಗ್ಬೇಕು.
ಅದೇಕ ಹಂಗ? ಎಲ್ಲರೂ ಒಂದ ಕಡೆ ಹೋಗ್ತೀವಿ ಅಂದ್ಮ್ಯಾಗ ಒಂದ ಇದ್ರಾಗ ಇರ್ಬೇಕು. ಅಲ್ಲ, ಹುಡುಗರು ಮುಂದೆ ಹೋಗಿ ನಾವ್ ಹಿಂದದ ನಮ್ಮ ಸಮಾಧಾನ ಇರುತ್ತನ್ರಿ? ಮುಂದೆ ಸಣ್ಣ ಹುಡುಗ್ರು ಹೋಗ್ಯಾವಂದ್ರೆ ನಮಗ್ ಒಂಥರ ಆಗಲ್ಲನ, ಏನಾತ ಏನ, ಎಲ್ಲಿ ಹೋದ್ರೆ ಏನ, ಎಲ್ಲಿ ಮುಟ್ಟಿದ್ರೆ ಏನ, ಹೆಂಗ ಏನ ಅಂತಂದು. ಒಂದ ಇದ್ರಾಗ ಬ್ಯಾಡ್ರಿ, ಬೇಡ ಬೇಡ, ಒಂದ್ರಾಗ ಹೋಗೋಣ. ಓಸ್ಟ್ರು ಇದೆಲ್ಲ ಬೇಡ ಬೇಡ, ಅವ್ರೊಂದು ನಾವೊಂದು ಬೇಡ ಬೇಡ.
ಅಯ್ಯ ಅದ್ಯಾಕಂದ್ರ ಟಿಕೆಟ್ ಕೊಟ್ರೆ ಹಂಗ ಕೊಟ್ಟಾರ ನೋಡಿ, ಏನ್ ಮಾಡಕ್ಕಾಗತ್ತೆ? ಇದೆಲ್ಲ ತುಂಬಿಟ್ಟಿತ್ತು ಅಂತಿದ್ದು. ಅದ್ರಾಗ ಇವ್ ನಾಲ್ಕು ಮಂದಿ ಇದ್ರಾಗ ಕೊಟ್ಟಾರ ನಮಗೆ. ನಾವು ಜಗ್ ಮಂದಿ ಇದ್ವಲ್ಲ, ಅದಕ್ಕೆ ನಮ್ಗೆ ಹಿಂದೆ ಖಾಲಿ ಐತಂತ ಅದ್ರ ಕೊಟ್ಟಾರ. ಈಗ ಹೋಗೋದು ಒಂದ ಊರಾಗ, ಇಳಿಯೋದು ಒಂದ್ರಾಗ, ಅಲ್ಲಿಂದ ಹೋದ್ರೆ ಮತ್ತೆ ಒಂದಾಗ ಕೂಡ್ತೀವಿ, ಅಲ್ಲಿಂದ ಮತ್ತೆ ಮುಂದೆ ಹೋಗೋದು. ಈಗ ಏನಾಯ್ತು, ಇದ್ರಾಗ ಅವ್ರು ಹೋಗಿರ್ತಾರ, ಹಿಂದಿಂದ ನಾವು ಹೋಗಿರ್ತೀವಿ, ಹಿಂದೆ ಬಿಟ್ಟೆ ಬಿಡ್ತಲ್ಲ ಇನ್ನೊಂದು ಗಾಡಿ. ಇಳಿಯೋದು ಒಂದ್ರಾಗ ಇಳಿತೀವಿ, ಅಲ್ಲಿ ಇವ್ರು ನಿಂತಿರ್ತಾರೆ. ನಾವು ಹೋದ್ಮ್ಯಾಗ ಒಂಚೂರು ಮುಂದೆ ನಿಂತಿರ್ತಾರ, ನಾವು ಬರ್ತಕ್ಕ ಕಾಯ್ತಿರ್ತಾರೆ. ಮತ್ತೆ ನಾವು ಬಂದ್ರೆ ಮತ್ತೆ ಎಲ್ಲರೂ ಸೇರೋದು. ಅಯ್ಯ ನಮ್ಮ ಕೈಯಿಂದ ಏನ್ ನಿಮ್ಮ ಅಪ್ಪಿಂದ ಟ್ರೈನ್ ಹೊಸದು ನಿನ್ ಸಲುವಾಗಿ ಬಿಡಿಸಿ ನಿಮ್ ಗೆಳತಿಯರ್ನ ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ಲಿ, ನಿಮ್ ಮಕ್ಕಳನ್ನ ಸುತ್ತ ಕರ್ಕೊಂಡು ಹೋಗ್ಲಿ ಅಂತಂದು ಗೌರ್ಮೆಂಟ್ ಹೆಂಗ್ ಬಿಡುತ್ತೆ ಹಂಗ ಹೋಗ್ಬೇಕು. ಟಿಕೆಟ್ ನೋಡಿ ಇಷ್ಟೇ ಸಿಕ್ಕವು ಈ ಟ್ರೈನಾಗ, ಆ ಟ್ರೈನಾಗೂ ಅಷ್ಟೇ ಸಿಕ್ಕವು. ಹೋಲ್ ಬಿಡು, ಅದ್ರಾಗ ಹಿಂದೆ ಒಂದು ಹೆಚ್ಚು ಕಮ್ಮಿ ಆದ್ರೆ ಹೋಗೋಣಂದ್ರೆ ಈಗೇನಾಗಿಲ್ಲ ಅಷ್ಟೇ ಟಿಕೆಟ್. ಇದ್ರಾಗ ಇಷ್ಟು ಅದ್ರಾಗ ಇಷ್ಟು, ಮತ್ತೆ ಊರ್ ಮುಟ್ಬೇಕಂದ್ರೆ ಮತ್ತೆ ಹಿಂಗ್ ಹೋಗ್ಬೇಕು. ಈಗ ನಿನಗೆ ಊರ್ ಹೋಗ್ಬೇಕನ್ನೋದು ಐತೆ ಬೇಡ ಬೇಡ ಅಂದ್ರೆ ಬಿಟ್ಬಿಡು ಹೋಗೋಣ. ಈಗ ಹೆಂಗೋ ಅಡಿಗೆ ಮಾಡಿದ ಬುತ್ತಿ ಕಟ್ಕೊಂಡು ಎಲ್ಲ ತಿಂದು ಮಕ್ಕೊಂಡ್ಬಿಡೋಣ ಮನೆಗೆ ಹೋಗಿ.
ಅಯ್ಯ ಬ್ಯಾಡ ಬೇಡ ಬ್ಯಾಡ್ರಿ, ಆತ ಆತ. ಈ ಹುಡ್ರ ಹುಷಾರ ಹೋಗ್ ಮುಟ್ಟಿಕುಲೆ ನಾವು ಬರತಂಕ ದಾರಿ ಕಾರಪ್ಪ. ಮತ್ತೆ ಎಲ್ ಬೇಕಲ್ಲಿ ಹೋಗ್ಬಿಡ್ರಿ, ಮತ್ತ ಗೊತ್ತು ಕುರ್ಚೆ ಇಲ್ಲದ ಊರು, ಮತ್ತೆ ಎಲ್ಲೆಲ್ಲಾರ ಹುಡುಕಕ್ಕೋ ನಮ್ಗೆ ಹೆಂಗ್ ಆಗತ್ತಪ್ಪ? ಅಲ್ಲೇ ಕೆಳಗೆ ಟ್ರೈನ್ ಇಳಿದ ತಕ್ಷಣ ಅಲ್ಲೇ ನಿಂತ್ಬಿಡ್ರಿ, ನಾವು ಇಳಿತೀವಲ್ಲ ನಿಮ್ಮನ್ನ ನೋಡ್ತೀವಿ. ಏನ್ ಹುಡ್ರ?
ಅಯ್ಯ ಆ ತಾಳೆವ, ನಾವೇನ್ ಸಣ್ಣ ಹುಡ್ರನ? ನೀವು ಬರತನಕ ದಾರಿ ಕಾಯ್ತಿರ್ತೀವಿ, ನೀವು ಆರಾಮ್ ಬರ್ರಿ, ಏನು ಟೆನ್ಷನ್ ಮಾಡ್ಕೋಬೇಡ್ರಿ, ಆರಾಮ್ ಬರ್ರಿ. ಏನಾದ್ರು ಮರಿ ಚಲೋ ಆತ ಟ್ರೈನ್ ಸಿಟಿ ಹೊಡೆದ ಕಂಡಕ್ಟರ್ ಎಲ್ಲ ಇದು ಮಾಡ್ದ ಹತ್ರ ಹತ್ರ ಬಿಡ ಬಿಡ ಹತ್ರ ಹೋಗುತ್ತೆ ಹತ್ರ ಬಿಡೋಣ.
ಯಪ್ಪ ಹುಷಾರ, ನಾವ್ ಬರೋ ತನಕ ದಾರಿ ಕಾಯ್ಕೊಂತ ಅಲ್ಲೇ ಕುಂದ್ರಿ, ಎಲ್ಲೂ ಹೋಗ್ಬೇಡ್ರಿ. ಆ ಮಕ್ಕಳು ಕಳ್ರ ಪಕ್ಕಳು ಕಳ್ರ ಅಂತ ಅಂತಿರ್ತಾರ, ಯಾಕ್ ಬೇಕು? ಒಂದ ಕಡೆ ಅಷ್ಟ್ರಿ, ಒಬ್ಬೊಬ್ರು ಅಡ್ಡಾಡ್ಬೇಡ್ರಿ.
ಏ ಬರ್ರಿ ಬರ್ರಿ ಮಾರೇ, ಬರ್ರಿ, ನಮ್ದು ಟ್ರೈನ್ ಬಂತು, ಹತ್ತು ಬತ್ರಿ.
ರೀ, ಇದು ಹುಡುಗರಿಂದ ಹೋಗುತ್ತೆ ಹೌದಿಲ್ರಿ? ನಾವು ಹುಡುಗರು ಎಲ್ಲ ಒಂದ ಕಡೆ ಕೂಡ್ತೀವಿ ಹೌದಿಲ್ರಿ ಮತ್ತೆ?
ಹ್ಞೂ ಮಾರೈತಿ, ಎಷ್ಟು ಸಲ ಹೇಳ್ಬೇಕು? ಅವ್ರ ಮುಂದೆ ಹೋಗಿರ್ತಾರ, ನಾವು ಹಿಂದೆ ಹೋಗಿರ್ತೀವಿ. ನಾವು ಈಗ ಹೋಗೋದು ಅವ್ರಂತಲೇ. ಹತ್ತು ಹತ್ರಿ, ಬಡ ಬಡ ಹತ್ರಿ. ಜಯಕರ, ಫಾತಿಮಕ್ಕರ, ವಿಜಯಕರ, ನಿಮ್ ನಿಮ್ ಗಾರ್ಡನ್ ಕೆಡ್ಕೊಂಡ್ ಮೇಲಕ್ ಹತ್ರಿ.
ಹ್ಞೂ ಹ್ಞೂ ರೀ ಗೌಡ್ರೆ, ನೀವು ಹತ್ರ ಹಿಂದೆ ಲಕ್ಷ್ಮಕ್ಕ ನೀವು, ನಾವು ಹತ್ತೆ ಬಿಡ್ತೀವಿ ಹಂಗ ಹಿಂದೆ.